ಧರ್ಮಸ್ಥಳದ ಕೇಸ್ ದಿನ ದಿನಕ್ಕೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಅದರ ಜೊತೆ ಜೊತೆಗೆ ಸ್ವಲ್ಪ ನಿರಾಸೆನೂ ಕೂಡ ತರ್ತಾ ಇರುವಂತದ್ದು. Because ಆ ಅನಾಮಿಕ ಹೇಳಿದ ರೀತಿಯಲ್ಲಿ ಎಷ್ಟೊತ್ತಿಗೆ ಆಲ್ರೆಡಿ ಹತ್ತಾರು ಶವಗಳು ಸಿಗಬೇಕಾಗಿತ್ತು. ಆದ್ರೆ ಒಂದೇ ಒಂದು ಸ್ಪಾಟ್ ಅಲ್ಲಿ ಮಾತ್ರ ಅಸ್ಥಿ ಪಂಜರದ ಅವಶೇಷಗಳು ಸಿಕ್ಕಿರುವಂತದ್ದು. ಅಟ್ಲೀಸ್ಟ್ ಇವತ್ತಾದ್ರೂ ಆತ ಹೇಳಿದ ರೀತಿಯಲ್ಲಿ ಶವಗಳು ಸಿಗ್ತವ, ಅಂದ್ರೆ ಅಸ್ಥಿ ಪಂಜರಗಳು ಸಿಗ್ತವ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಂತ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿರುವಂತದ್ದು ಕಳೆಬರ ಉತ್ಖನನ ಪ್ರಕ್ರಿಯೆ. ಎಂದು ಸ್ಪಾಟ್ 11, 12, 13 ಅಂದ್ರೆ ಸ್ಪಾಟ್ 11, 12, 13ರಲ್ಲಿ ಕಳೆಬರಕ್ಕೆ SIT ಶೋಧವನ್ನ ಮಾಡಲಿರುವಂತದ್ದು. ಈಗ ಆಲ್ರೆಡಿ 1 to 10 ವರ್ಗೂನು ಕೂಡ ಉತ್ಖನನ ಮಾಡಲಾಯಿತು. 6ನೇ ಸ್ಪಾಟ್ ಅಲ್ಲಿ ಮಾತ್ರ ಅಸ್ಥಿ ಪಂಜರದ ಅವಶೇಷಗಳು ಸಿಕ್ಕಿರುವಂತದ್ದು. ಇನ್ಯಾವ ಸ್ಪಾಟ್ ಅಲ್ಲೂ ಏನು ಸಿಕ್ಕಿಲ್ಲ. ಕೊನೆಯ 3 ಪಾಯಿಂಟ್ ಈಗ ನಿರ್ಣಾಯಕ ಆಗಿದ್ದಾವೆ. 13 ಸ್ಪಾಟ್ಗಳ ಪೈಕಿ ಈಗಾಗಲೇ 10 ಸ್ಪಾಟ್ಗಳಲ್ಲಿ ಶೋಧ ಆಗಿದೆ. 6ನೇ ಸ್ಪಾಟ್ ಅಲ್ಲಿ ಮಾತ್ರ ಕಳೆಬರ ಸಿಕ್ಕಿರುವಂತದ್ದು. ಅದು ಕೂಡ ಕಂಪ್ಲೀಟ್ ಅಸ್ಥಿ ಪಂಜರ ಕೂಡ ಅಲ್ಲ, ಅಲ್ಲಿ ಸಿಕ್ಕಿರುವಂತದ್ದು 12 ಅಸ್ಥಿ ಪಂಜರಗಳ ಅವಶೇಷಗಳು ಮಾತ್ರ. ಇನ್ನು ಬಾಕಿ ಉಳಿದಿರುವಂತ 3 ಸ್ಪಾಟ್ಗಳಲ್ಲಿ ಶೋಧವನ್ನ ಮಾಡಲಾಗುತ್ತೆ. ಶೋಧಕ್ಕೆ ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ ಅನ್ನ ಬಳಸಲಿಕ್ಕೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ವಕೀಲ ಮಂಜುನಾಥ್ ಅವರಿಂದ SIT ತಂಡಕ್ಕೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಈ ವಕೀಲ ಮಂಜುನಾಥ್ ಯಾರಪ್ಪ ಅಂದ್ರೆ ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಅವರು. ಏನು ಅನನ್ಯ ಭಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಕೀಲರನ್ನ ಇಟ್ಟಿದಾರಲ್ಲ, ಅವ್ರ ಪರವಾಗಿರುವಂತ ಲಾಯರ್. ರಡಾರ್ ಮೂಲಕ ಕಳೆಬರ ಪತ್ತೆ ಹಚ್ಚಿ ಉತ್ಖನನ ಮಾಡಲಿಕ್ಕೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಆತ ತೋರಿಸಿರುವಂತ ಸ್ಪಾಟ್ಗಳಲ್ಲಿ SIT ಕೂಡ ಅಷ್ಟೇ, ಯಾವುದೇ ಗೊಂದಲ ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಆತ ಹೇಳಿದ ರೀತಿಯಲ್ಲೇ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ಆಳವನ್ನ ಅಗೆದು ಅಷ್ಟರ ಮಟ್ಟಿಗೆ ಅಗಲವಾಗಿಯೂ ಕೂಡ ಅಗೆಯಲಾಗ್ತಾ ಇದೆ. ಇಷ್ಟಾದ್ರೂ ಕೂಡ ರಡಾರನ್ನ ಬಳಸಿ ಅನ್ನುವಂಥದ್ದನ್ನ ಮಂಜುನಾಥ್ ಅವರು ವಕೀಲರು ಕೇಳ್ಕೊಳ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿಶನ್. ಸ್ಥಳದಿಂದಲೇ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ನೋಡ್ತಾ ಇದೀವಿ, ಈಗ ಆಲ್ರೆಡಿ 5 ದಿನಗಳ ಕಾಲ ಉತ್ಖನನ ಮಾಡಲಾಯಿತು. ಉತ್ಖನನದಲ್ಲಿ 6ನೇ ಸ್ಪಾಟ್ ಅಲ್ಲಿ ಮಾತ್ರ ಅಸ್ಥಿ ಪಂಜರದ ಅವಶೇಷಗಳು ಸಿಕ್ಕಿರುವಂತದ್ದು, ಇನ್ನೆಲ್ಲೂ ಏನೂ ಸಿಕ್ಕಿಲ್ಲ. ಇವತ್ತು ಫೈನಲಿ ಉತ್ಖನನ ಆಗುತ್ತಾ? ಇನ್ನ ಉಳಿದಂತ 3 ಸ್ಪಾಟ್ಗಳಲ್ಲಿ ಯಾವ ರೀತಿಯಾದಂತ ನಿರೀಕ್ಷೆಯನ್ನ ಇಟ್ಕೊಳ್ಳಾಗಿರುವಂತದ್ದು? ಅನಾಮಿಕ ಏನ್ ಹೇಳ್ತಾ ಇದನ್ನ, ಅಟ್ಲೀಸ್ಟ್ ಆ 3 ಸ್ಪಾಟ್ ಅಲ್ಲಾದ್ರೂ ಸಿಗುತ್ತೆ ಅನ್ನುವಂತ ವಿಶ್ವಾಸ ವ್ಯಕ್ತಪಡಿಸಿದನ?
ಪೃಥ್ವಿರಾಜ್, ಈ ಉತ್ಖನನ ಪ್ರಕ್ರಿಯೆಯ ನಿರ್ಣಾಯಕ ಹಂತಕ್ಕೆ ಇವತ್ತು ಬಂದು ತಲುಪಿರುವಂಥದ್ದು. ಕೊನೆಯ 3 ಸ್ಪಾಟ್ಗಳು ಬಾಕಿ ಇದೆ. ಇದು ಬಹಳಷ್ಟು ನಿರ್ಣಾಯಕವಾಗಿರುತ್ತೆ. ಯಾಕೆಂದ್ರೆ ಬೇರೆ ಬೇರೆ ಆಂಗಲ್ಗಳಲ್ಲಿ ಜನ ಈಗಾಗಲೇ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. 10 ಸ್ಪಾಟ್ಗಳಲ್ಲಿ ಕೇವಲ 6ನೇ ಸ್ಪಾಟ್ ಅಲ್ಲಿ ಹೊರತುಪಡಿಸಿ ಬೇರೆ ಯಾವುದೇ ಸ್ಪಾಟ್ಗಳಲ್ಲಿ ಕಳೇಬರದ ಅಂಶಗಳು ಕೂಡ ಸಿಕ್ಕಿಲ್ಲ. ಅನಾಮಿಕ ವ್ಯಕ್ತಿಯ ಎದುರಲ್ಲೇ ಆತ ಹೇಳಿದಷ್ಟೇ ಡಿಗ್ಗಿಂಗ್ ಪ್ರಕ್ರಿಯೆಯನ್ನ SIT ಮಾಡಿದ್ರು ಕೂಡ ಯಾವುದೇ ರೀತಿಯಾಗಿ ಫಲಿತಾಂಶ ದೊರಕಿಲ್ಲ. ಈ ಹಿನ್ನೆಲೆಯಲ್ಲಿ ಕೊನೆಯ 3 ಪಾಯಿಂಟ್ಗಳು ಅದು ಸತ್ಯ ಅಸತ್ಯದ ಶೋಧವನ್ನ ಮಾಡುತ್ತೆ. ಯಾವುದು ಸತ್ಯ ಯಾವುದು ಸುಳ್ಳು ಎಂಬುದರಿಗೆ ನಿರ್ಣಾಯಕವಾದ ತೀರ್ಮಾನವನ್ನ ಕೊಡುತ್ತೆ ಎಂಬ ವಿಶ್ವಾಸವನ್ನ ಇಲ್ಲಿನ ಜನ ವ್ಯಕ್ತಪಡಿಸ್ತಿದ್ದಾರೆ. ಯಾಕೆಂದ್ರೆ ಸಾಕಷ್ಟು ಚರ್ಚೆಗಳು ಈ ಹಿಂದೆ ಕೂಡ ಆಗ್ತಾ ಇತ್ತು. 1ರಿಂದ 8ನೇ ಸ್ಪಾಟ್ನವರೆಗೆ ಕೂಡ ಏನು ಸಿಗಲ್ಲ, ಆದ್ರೆ 9ರಿಂದ 13 ತನಕ ಸಿಕ್ಕೇ ಸಿಗುತ್ತೆ ಎಂಬ ವಿಶ್ವಾಸವನ್ನ ಅನಾಮಿಕ ವ್ಯಕ್ತಿ ಹೇಳಿದ್ದ. ಆದ್ರೆ ಈಗ 10 ಸ್ಪಾಟ್ಗಳು ಕಳೆದ್ರೂ ಕೂಡ ಯಾವುದೇ ಒಂದು ಕಳೆಬರದ ಅಂಶಗಳು ಸಿಕ್ಕಿಲ್ಲ. ಇನ್ನು ಇರುವಂತದ್ದು 11, 12, 13. 11, 12 ಇರುವಂತದ್ದು ಇದೇ ರಸ್ತೆಯ ಪಕ್ಕದಲ್ಲಿ, 13ನೇ ಸ್ಪಾಟ್ ಇರುವಂತದ್ದು ನೇತ್ರಾವತಿ ಸ್ನಾನಘಟ್ಟದಿಂದ ಅಜಿಕ್ಕುರಿ ಎಂಬಲ್ಲಿ ಸಂಪರ್ಕ ಮಾಡುವಂತಹ ರಸ್ತೆಯ ಪಕ್ಕದಲ್ಲಿರುವಂತದ್ದು. ಹಾಗಾಗಿ ಇನ್ನು ಉಳಿದಂತದ್ದು 3 ಸ್ಪಾಟ್ಗಳು. ಆ 3 ಸ್ಪಾಟ್ಗಳನ್ನ ಇವತ್ತು ಒಂದೇ ದಿನ ಉತ್ಖನನ ಮಾಡೋಕೆ SIT ತೀರ್ಮಾನ ಮಾಡಿದೆ. ಅದಕ್ಕೆ ಬೇಕಾದಂತಹ ಎಲ್ಲ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಯಥಾಸ್ಥಿತಿಯಾಗಿ ಇವತ್ತು ಸುಮಾರು ಬೆಳಗ್ಗೆ 11 ಗಂಟೆ ವೇಳೆಗೆ ಈ ಸ್ಪಾಟಿಗೆ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಇದೆಲ್ಲದರ ನಡುವೆ ಇನ್ನೊಂದು ಮೇಜರ್ ಅಪ್ಡೇಟ್ ಏನಂದ್ರೆ, ಆ ವಕೀಲ ಮಂಜುನಾಥ್ ಎಂಬುವರು ಈಗ SITಗೆ ಒಂದು ಮನವಿ ಮಾಡಿದ್ದಾರೆ, GPR radar ಅನ್ನು ಬಳಸಿ ಉತ್ಖನನ ಮಾಡಬೇಕು ಅಂತ ಹೇಳಿ. ಯಾಕೆಂದ್ರೆ ಅನಾಮಿಕ ವ್ಯಕ್ತಿ ಹೇಳಿದಂತಹ ಅಷ್ಟು ಸ್ಪಾಟ್ಗಳು ಈಗ ಆತನ ಅಂದಾಜು ತಪ್ಪಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಕಳೆದ 30 ವರ್ಷಗಳ ಹಿಂದೆ ಆಗಿರುವಂತಹ ಘಟನೆ ಇದು ಆಗಿರೋ ಕಾರಣಕ್ಕಾಗಿ ಆ ಭಾಗದ ಭೌಗೋಳಿಕ ವಿನ್ಯಾಸಗಳು ಬದಲಾಗಿರ್ಬೋದು, ಅಲ್ಲಿ ಗಿಡ ಗಂಟಿಗಳು ಬೆಳೆದಿರ್ಬೋದು, ಮರಗಳೇ ಬೆಳೆದಿರ್ಬೋದು ಮತ್ತು ಆ ಭಾಗದಲ್ಲಿ ಮಣ್ಣು ಮೇಲೆ ಬಿದ್ದಿರ್ಬೋದು. ಈ ನಿಟ್ಟಿನಲ್ಲಿ ಆತನ ಅಂದಾಜು ತಪ್ಪಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಇದೇ ಕಾರಣಕ್ಕಾಗಿ GPR system ಅನ್ನು ಬಳಸಿ ಅಲ್ಲಿ ಉತ್ಖನನ ಮಾಡಬೇಕು ಎಂಬ ಮನವಿಯನ್ನ ವಕೀಲ ಮಂಜುನಾಥ್ ಈಗ SITಗೆ ಕೊಟ್ಟಿದ್ದಾರೆ. ಆದ್ರೆ SIT ಬಗ್ಗೆ ಯಾವುದೇ ರೀತಿಯಾಗಿ ಸ್ಪಷ್ಟನೆ ಕೊಟ್ಟಿಲ್ಲ. GPR system ಅನ್ನ ಬಳಸೋದಾ ಬೇಡವಾ ಎಂಬುದರ ಬಗ್ಗೆ ಇಲ್ಲಿ ತನಕ SIT ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡ ರೀತಿ ಕಾಣ್ತಾ ಇಲ್ಲ. ಆದ್ರೆ ಇವತ್ತು ಬಹಳಷ್ಟು ನಿರ್ಣಾಯಕ ಘಟ್ಟವನ್ನ ಧರ್ಮಸ್ಥಳದ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣ ಬರ್ತಾ ಇದೆ. ಆತ ಹೇಳಿದಂತ 13 ಸ್ಪಾಟ್ಗಳನ್ನ ಆತನ ಆದೇಶದ ಮೇರೆಗೆ, ಅಂದ್ರೆ ಆತ ಹೇಳುವಂತ ರೀತಿಯಲ್ಲೇ SIT ಉತ್ಖನನ ಮಾಡಿದೆ. ಈಗ 10 ಸ್ಪಾಟ್ಗಳಲ್ಲಿ ಕೇವಲ ಒಂದು ಸ್ಪಾಟ್ ಅನ್ನು ಹೊರತುಪಡಿಸಿ 9 ಸ್ಪಾಟ್ಗಳಲ್ಲಿ ಯಾವುದೇ ಕಳೆಬರದ ಅಂಶಗಳು ಕೂಡ ಸಿಕ್ಕಿಲ್ಲ. ಹಾಗಾಗಿ ಇವತ್ತು ಈ ಪ್ರಕರಣದ ಕ್ಲೈಮ್ಯಾಕ್ಸ್ ಹಂತ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಸತ್ಯ ಅಸತ್ಯದ ಶೋಧ ಕಾರ್ಯದಲ್ಲಿ SITಗೆ ಜಯ ಸಿಗುತ್ತಾ ಅಥವಾ ಅನಾಮಿಕ ಹೇಳಿದಂತೆ 11 ಮತ್ತು 12ನೇ ಸ್ಪಾಟ್ ಅಲ್ಲಿ ಕಳೇಬರ ಸಿಗುತ್ತಾ ಇಲ್ವಾ ಎಂಬುದು ಬಹಳಷ್ಟು ಕುತೂಹಲವನ್ನ ಕೇಳಿಸಿರುವಂತದ್ದು. ಪೃಥ್ವಿರಾಜ್,
ಮತ್ತು ಒಂದ್ ಕಡೆ ಈತನ ಮಾತನ್ನ ನಂಬ್ಕೊಂಡೇ ಇವರ ಲಾಯರ್ಗಳೆಲ್ಲರೂ ಕೂಡ ಅಲ್ಲಿ ಏನೋ ಆಗಿದೆ, ಏನೋ ಸಿಕ್ಕೇ ಸಿಗುತ್ತೆ, ಅಲ್ಲಿ ಏನೋ ದೊಡ್ಡ ದೊಡ್ಡ ಮಟ್ಟದ ಅನಾಚಾರ ಆಗಿದೆ ಅನ್ನುವಂಥ ನಂಬಿಕೆಯನ್ನ ಇಟ್ಕೊಂಡಿರುವಂಥದ್ದು. ಆದ್ರೆ ಎಲ್ಲೂ ಏನೂ ಸಿಕ್ಕಿಲ್ಲ, ಇನ್ನ ನೆಕ್ಸ್ಟ್ ಸ್ಪಾಟ್ಗಳಲ್ಲಿ ಸಿಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಆದ್ರೆ ಒಂದೇ ಒಂದು ಸ್ಪಾಟ್ ಅಲ್ಲಿ ಮಾತ್ರ ಅವಶೇಷಗಳು ಸಿಕ್ಕಿರುವಂತ ಹಿನ್ನೆಲೆಯಲ್ಲಿ ಅನಾಮಿಕ ಏನಾದ್ರೂ ವಿಚಲಿತಗೊಂಡಿದ್ದಾನ? ಅವನ ಪರವಾಗಿರುವಂತ ಲಾಯರ್ಗಳಿಗೆ ಏನಾದ್ರೂ ಸ್ವಲ್ಪ ಈಗ ಆತ್ಮವಿಶ್ವಾಸ ಅನ್ನುವಂಥದ್ದು ಕಡಿಮೆ ಆಗಿದೆಯಾ? ಏನ್ ಮಾತನಾಡ್ಕೊಳ್ತಾ ಇದಾರ ಅವರು?
ಖಂಡಿತ ಈ ಬಗ್ಗೆ ಬಹಳಷ್ಟು ವಿಮರ್ಶೆಗಳು ಈಗ ಆಗ್ತಾ ಇದೆ. ಯಾಕೆಂದ್ರೆ ಅನಾಮಿಕನ ಹೇಳಿಕೆಯ ಸುತ್ತ ಅನುಮಾನದ ಹುತ್ತ ಈಗ ಬೆಳೆಯುತ್ತಿರುವಂತದ್ದು. ವಿಚಾರಕ್ಕೆ ಸಂಬಂಧಪಟ್ಟಂತೆ ವಕೀಲರ ತಂಡ ಕೂಡ ಇದೇ ಅಂಶವನ್ನ ತೋರಿಸಿದೆ. ಯಾಕೆಂದ್ರೆ ಇಲ್ಲಿ ತನಕ ಹೇಳ್ತಾ ಇರುವಂತದ್ದು ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯ ಎಂಬ ಹೇಳಿಕೆಯನ್ನ ವಕೀಲರ ತಂಡ ಕೊಡ್ತಾ ಇತ್ತು. ಆದ್ರೆ 10ನೇ ಸ್ಪಾಟ್ನವರೆಗೂ ಕೂಡ ಕೇವಲ 6ನೇ ಸ್ಪಾಟ್ ಅಲ್ಲಿ 25 ಅವಶೇಷಗಳನ್ನ ಹೊರತುಪಡಿಸಿ ಬಾಕಿ ಉಳಿದಂತಹ 9ನೇ ಸ್ಪಾಟ್ ಅಲ್ಲಿ ಏನೂ ಅಂಶಗಳು ಸಿಗದಂತ ಹಿನ್ನೆಲೆಯಲ್ಲಿ ಈಗ GPR system ಅನ್ನು ಬಳಸಬೇಕು ಎಂಬ ಹೊಸ ವರಸೆಯನ್ನ ವಕೀಲರ ತಂಡ ತೆಗೆದುಕೊಳ್ತಾ ಇದೆ. ಹಾಗಾಗಿ ಅವರಿಗೂ ಕೂಡ ಸ್ವಲ್ಪ ಮಟ್ಟಿನ ಅವಿಶ್ವಾಸವನ್ನ ಅನಾಮಿಕನ ಹೇಳಿಕೆಯ ಕುರಿತು ಈಗ ಬಂದಿರಬಹುದು ಮತ್ತು ಆತನ ಎಲ್ಲೋ ಅಂದಾಜು ತಪ್ಪಿರುವಂತಹ ಸಾಧ್ಯತೆಗಳು ಕೂಡ ಇರಬಹುದು. ಯಾಕೆಂದ್ರೆ ಬಹಳಷ್ಟು ಜನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಯಾಕಂದ್ರೆ ಬರುವ ವ್ಯಕ್ತಿ ಎಲ್ಲಿಂದ ಬಂದು ತಾನು 13 ಸ್ಪಾಟ್ಗಳನ್ನು ಗುರುತಿಸಿದ್ದೇನೆ ಮತ್ತು ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ, ನಾನು ಹೇಳೋದು ಸುಳ್ಳಾದ್ರೆ ಯಾವುದೇ ಗರಿಷ್ಠ ಪ್ರಮಾಣದ ಶಿಕ್ಷೆಗೂ ನಾನು ಸಿದ್ಧನಿದ್ದೇನೆ ಎಂಬ ಹೇಳಿಕೆಯನ್ನ ಕೋರ್ಟಿಗೆ ಕೊಟ್ಟ ನಂತರವಾಗಿ ಜನ ಮಾತಾಡಿಕೊಳ್ತಾ ಇದ್ರು, ಸುಳ್ಳು ಹೇಳಿದ್ರೆ ಇಷ್ಟು ಧೈರ್ಯವಾಗಿ ಬರೋಕೆ ಸಾಧ್ಯನಾ ಅಥವಾ ಲೀಲಾಜಾಲವಾಗಿ ಕೆಲವು ಸ್ಪಾಟ್ಗಳನ್ನು ಗುರುತು ಮಾಡೋಕೆ ಸಾಧ್ಯನಾ, ಮತ್ತು ಪ್ರತಿನಿತ್ಯ SIT ಮುಂದೆ ಬಂದು ಹಾಜರಾಗಿ ಇದೇ ಸ್ಪಾಟ್ ಅಲ್ಲಿ ಉತ್ಖನನ ಮಾಡಿ ಇಲ್ಲೇ ನಾನು ಹೂಳಿದ್ದೇನೆ ಎಂಬ ಹೇಳಿಕೆ ಹೇಳೋಕೆ ಸಾಧ್ಯನಾ ಎಂಬ ಪ್ರಶ್ನೆಯನ್ನ ಜನ ಬಹಳಷ್ಟು ಮಾತಾಡಿಕೊಳ್ತಾ ಇದ್ರು. ಇದೇ ವಿಶ್ವಾಸದಲ್ಲಿ ವಕೀಲರ ತಂಡ ಕೂಡ ಇತ್ತು ಅಂತ ಅನ್ಸುತ್ತೆ. ಆದ್ರೆ 10ನೇ ಸ್ಪಾಟ್ ಕಳೆದು ಈಗ 11ನೇ ಸ್ಪಾಟ್ ಇವತ್ತು ಮುಂದೆ ಬರ್ತಾ ಇದ್ದೇವೆ. ಆದ್ರೆ ವಕೀಲರ ತಂಡ ಸ್ವಲ್ಪ ಮಟ್ಟಿಗೆ ಅನಾಮಿಕನ ಹೇಳಿಕೆಯ ಕುರಿತು ಅವಿಶ್ವಾಸವನ್ನ ತೋರಿಸ್ತಾ ಇದೆ. ಇದೇ ಕಾರಣಕ್ಕಾಗಿ GPR system ಅನ್ನ ಬಳಸಬೇಕು ಎಂಬ ಮನವಿಯನ್ನ SIT ಮುಂದೆ ಇಡ್ತಾ ಇರುವಂತದ್ದು. ಪೃಥ್ವಿರಾಜ್.
ನೋಡೋಣ ಕಿಶನ್, ಏನೇನಾಗುತ್ತೆ ಅನ್ನುವಂಥದ್ದನ್ನ. ಇವತ್ತೇ ಆ 3 ಸ್ಪಾಟ್ಗಳ ಕಂಪ್ಲೀಟ್ ಆಗಿ ಉತ್ಖನನ ಮಾಡ್ಲಾಗುತ್ತಾ ಅನ್ನುವಂಥ ಕುತೂಹಲದಲ್ಲಿ ಅದರಲ್ಲಿ ಏನಾದರೂ ಸಿಗುತ್ತಾ ಅನ್ನುವಂಥದ್ದು. ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿ.